ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಿವೇಶನ ಹಂಚಿಕೆಯಲ್ಲಿ ಆಗಿರುವ ಹಗರಣದ ತನಿಖೆಯನ್ನು ಸಿ ಬಿ ಐಗೆ ವಹಿಸುವಂತೆ ಮೈಸೂರಿನಲ್ಲಿ ಬಿಜೆಪಿ ಮುಖಂಡರುಗಳು, ಕಾರ್ಯಕರ್ತರು ಬೃಹತ್ ಪ್ರತಿಭಟನೆ ನಡೆಸಿದರು. ಬಿಜೆಪಿ ಪ್ರತಿಭಟನೆಗೆ ಪ್ರತಿಯಾಗಿ ಕಾಂಗ್ರೆಸ್ ಮುಖಂಡರು ಕೂಡ ಮೈಸೂರಿನಲ್ಲಿ ಬೃಹತ್ ರ್ಯಾಲಿ ನಡೆಸಿದರು. ಬಿ ಬಿ ಜೆ ಪಿನವರು ಕಾಂಗ್ರೆಸ್ ಸರ್ಕಾರ ವಿರುದ್ಧ ಮತ್ತು ಸಿದ್ದರಾಮಯ್ಯನವರ ವಿರುದ್ಧ ಪ್ರತಿಭಟನೆ ನಡೆಸಿದ್ರೆ, ಕಾಂಗ್ರೆಸ್ನವರು ಬಿ ಜೆ ಪಿ ವಿರುದ್ಧ ಪ್ರತಿಭಟನೆ ನಡೆಸಿದರು. ಈ ಪ್ರತಿಭಟನೆಯಿಂದ ಪೊಲೀಸ್ನವರಿಗೆ ಸ್ವಲ್ಪ ತೊಂದರೆ ಆಯಿತು. ಎರಡು ಕಡೆ ಬಂದೋಬಸ್ತನ್ನು ಏರ್ಪಾಟು ಮಾಡಲು ಸ್ವಲ್ಪ ಸಮಸ್ಯೆ ಎದುರಿಸಿದರು. ಆದರೆ ಬಿ ಜೆ ಪಿ ಕಾರ್ಯಕರ್ತರು ಮಹಾರಾಜ ಕಾಲೇಜು ಮೈದಾನದ ಬಳಿ ಬಿ ಜೆ ಪಿ ಸಾವಿರಾರು ಕಾರ್ಯಕರ್ತರು ಮೂಡ ಹಗರಣದಲ್ಲಿ ಭಾಗಿಯಾಗಿರುವ ಸಿ ಎಂ ಸಿದ್ದರಾಮಯ್ಯನವರು ಮತ್ತು ಈ ಮೂಡ ಹಗರಣದಲ್ಲಿ ಆರೋಪ ಎದುರಿಸುತ್ತಿರುವ ಅಧಿಕಾರಿಗಳನ್ನು ರಕ್ಷ ರಕ್ಷಣೆ ಮಾಡ್ತಿರತಕ್ಕಂಥ ನಗರಾಭಿವೃದ್ಧಿ ಸಚಿವ ಬೈರತಿ ಸುರೇಶ್ ರಾಜೀನಾಮೆ ನೀಡಬೇಕು ಅಂತೇಳಿ ಒತ್ತಾಯ ಮಾಡಿದರು. ಈ ಒತ್ತಾಯದ ನಡುವೆ ಈ ಒತ್ತಾಯದ ನಡುವೆ ಬಿ ಜೆ ಪಿ ಕಾರ್ಯಕರ್ತರು ಮೆರವಣಿಗೆಯಲ್ಲಿ ಮೂಡ ಕಚೇರಿಗೆ ಮುತ್ತಿಗೆ ಹಾಕಲು ಮುಂದಾದರು. ಆದರೆ ಪೊಲೀಸ್ನವರು ಅವಕಾಶ ನೀಡಲಿಲ್ಲ. ಪ್ರತಿಭಟನೆಯನ್ನು ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ವಿಪಕ್ಷ ನಾಯಕ ಆರ್ ಅಶೋಕ್ ಸೇರಿ ಪ್ರಮುಖರು ಬರುತ್ತಿರುವ ವಿಚಾರ ತಿಳಿದ ತಕ್ಷಣ ಪೊಲೀಸ್ನವರು ಪ್ರತಿಭಟನೆಕಾರರನ್ನು ಕರೆದುಕೊಂಡು ಸ್ಟೇಷನ್ ಕರ್ಕೊಂಡು ಹೋದರು. ಅನಂತರ ಜೋರಾಗಿ ಮಳೆ ಬರ್ತಾ ಇತ್ತು. ಮಳೆ ಮಳೆಯಲ್ಲಿ ಕೂಡ ಬಿ ಜೆ ಪಿನವರು ಪ್ರತಿಭಟನೆ ನಡೆಸಿದರು. ಮ ತದನಂತರ ಈ ಮಳೆ ಬರೋದ್ರಿಂದ ಕ್ಯಾಂಟರ್ಗಳಿತ್ತು ಅಲ್ಲಿ. ಈ ಕ್ಯಾಂಟರ್ಗಳಲ್ಲಿ ನಿಂತು ರಾಜ್ಯ ಸರ್ಕಾರ ಮತ್ತು ಸಿದ್ದರಾಮಯ್ಯನವರ ವಿರುದ್ಧ ಸಂಸದ ಯದುವೀರ್ ಒಡೆಯರವರು ಪ್ರತಿಭಟನೆಯಲ್ಲಿ ಧಿಕ್ಕಾರಗಳು ಕೂಗಿದರು.
ಇವತ್ತು ನಮ್ಮ ಪೊಲೀಸ್ ವ್ಯವಸ್ಥೆಯನ್ನ ಒಂದು ನಿಮಿಷ, ಪೊಲೀಸ್ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ಬಳಸಿಕೊಂಡು ನಮ್ಮ ಕಾರ್ಯಕರ್ತರನ್ನ, ಸೂರು ರೈತರ ಹೋರಾಟ ಬರಲಿಕ್ಕೆ ಬರೀ ಕಾರ್ಯಕರ್ತರಲ್ಲ, ಸಾವಿರಾರು ಜನ ಬರ್ತಾ ಇದ್ದಾರೆ. ಅವರನ್ನೆಲ್ಲ ಲಾಠಿ ಪ್ರಹಾರ ಮಾಡೋ ಮೂಲಕ ಪೊಲೀಸನ್ನ ಬಿಟ್ಟು ಚದುರಿಸ್ತಾ ಇದೆ ಸರ್ಕಾರ. ಇವತ್ತು ಈ ಸ್ಥಳದಲ್ಲಿ ಇಪ್ಪತ್ತು ಸಾವಿರ ಜನ ಸೇರೋದಿತ್ತು. ಅದನ್ನು ಹೊತ್ತಕ್ಕಿರ್ತಕ್ಕಂಥ ಈ ಸರ್ಕಾರದ ಗೂಂಡಾ ಪ್ರವೃತ್ತಿಗೆ, ಜನತಂತ್ರ ವಿರೋಧಿಗೆ ಧಿಕ್ಕಾರ, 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 ಧಿಕ್ಕಾರ. Down, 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 down. ಈಗ
ಇವ್ರ ಜೊತೆಗೆ ಶಾಸಕ ಶ್ರೀವಾತ್ಸವ ಮತ್ತು ಬಿ ಜೆ ಪಿ ನಗರ ಅಧ್ಯಕ್ಷರು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿದ್ದರು. ಈ ಬಿ ಜೆ ಪಿನವರು ಮಾಡ್ತಾ ಇರ್ತಕ್ಕಂಥ ಪ್ರತಿಭಟನೆಯನ್ನು ಖಂಡಿಸಿ ಕಾಂಗ್ರೆಸ್ನವರು ಕೂಡ ಮೈಸೂರಲ್ಲಿ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಸುಮ್ಮನೆ ಸಿದ್ದರಾಮಯ್ಯನವರ ವಿರುದ್ಧ ವಿರುದ್ಧ ಬಿ ಜೆ ಪಿನವರು ಪಿತೂರು ನಡೆಸ್ತಾವ್ರಂತೇಳಿ ಕಾಂಗ್ರೆಸ್ ಆರೋಪ ಮಾಡ್ತು. ಬಿ ಜೆ ಪಿನವರು ಮೂಡ ಹಗರಣ ಮತ್ತು ವಾಲ್ಮೀಕಿ ಮ ನಿಗಮದ ಹಗರಣವನ್ನು ಸಿ ಬಿ ಐಗೆ ಒಪ್ಪಿಸಬೇಕು ಅಂತೇಳಿ ಸಂಸದ ಯದುವೀರ್ ಒಡೆಯರ್ ನೇತೃತ್ವದಲ್ಲಿ ಬಿ ಜೆ ಪಿನವರು ಪ್ರತಿಭಟನೆ ನಡೆಸಿದರು. ಈ ಪ್ರತಿಭಟನೆಯಿಂದ ಪೊಲೀಸುನವ್ರಿಗೆ ಸ್ವಲ್ಪ ತೊಂದರೆ ಆದ ತದನಂತರ ಹಲವಾರು ಮುಖಂಡರುಗಳನ್ನು ಪೊಲೀಸ್ನವರು ಬಂಧಿಸಿ ಅನಂತರ ಬಿಡುಗಡೆ ಮಾಡಿದರು. ಈ ಕಾಂಗ್ರೆಸ್ಸು ಪ್ರತಿಭಟನೆಯಲ್ಲಿ ಪಶುಸಂಗೋಪನಾ ಇಲಾಖೆ ಸಚಿವ ಕೆ ವೆಂಕಟೇಶ್ ಅವರು ಪಾಲ್ಗೊಂಡಿದ್ದರು. ಈ ಬಿ ಜೆ ಪಿನವರ ವಿರುದ್ಧ ಇವರು ಪ್ರತಿಭಟನೆ ಕೂಗಿದರು.